ಸೇವಾಲಾಲ್ ಮಹಾರಾಜರವರ ತಮ್ಮ ಸಮಾಜ ಸಮಾಜದ ಸಾಮಾಜಿಕ ಧಾರ್ಮಿಕ ಸುಧಾ ಸಾಧಕರಾಗಿ ಮತ್ತು ಗೋರೋ ಸಮಾಜದ ಸಮುದಾಯದಿಂದ ಆಧ್ಯಾತ್ಮಿಕ ಗುರು ಎಂದು ಗುರುತಿಸಿಕೊಳ್ಳುತ್ತಿದ್ದಾರೆ. ಇಡೀ ಬಂಜಾರ ಸಮುದಾಯ ಇಡೀ ಅವರ ಅವರ ಸಮುದಾಯದ ಗುರುಗಳೆಂದು ಒಪ್ಪಿ ಅವರ ನೆನಪಲ್ಲಿ ಮತ್ತು ಅವರ ಹೆಸರಿನಲ್ಲಿ ಸಂಘಟನೆ ಮಾಡ ಸಂಘಟನೆ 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 ಪ್ರಗತಿ ಕಾಣುತ್ತಾ ಈ ಧಾರ್ಮಿಕ ಗುರುಗಳು ಜಯಂತಿ ಪ್ರತಿ ವರ್ಷ ಪ್ರತಿ ಫೆಬ್ರವರಿ ಹದಿನೈದರಂದು ಎಲ್ಲೆಡೆ ಆಚರಿಸಲಾಗುತ್ತದೆ. ಅದರ ಅಂಗವಾಗಿ ಪೂಜೆ, ಉತ್ಸವ, ಭಜನೆಗಳು, ಮಾಲಾಧಾರಣೆ ಇತ್ಯಾದಿ ಸಂಪ್ರದಾಯ ಮುಂದುವರಿಸಿ ಸಾಗುತ್ತಿದೆ. ಏನು ಸಂತ ಸೇವಾಲಾಲ್ ಮಹಾರಾಜರವರು ಸಾವಿರದ ಒಂಬೈನೂರ ಕ್ರಿಸ್ತಪೂರ್ವಕ ಸಾವಿರದ ಏಳ್ನೂರ ಮೂವತ್ತೊಂಬತ್ತನೇ ಫೆಬ್ರವರಿ ಹದಿನೈದರಂದು ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆ ಹೊನ್ನಳ್ಳಿ ತಾಲೂಕು ಸೂರ್ಯಗೊಂಡ ಕೊಪ್ಪದಲ್ಲಿ ಭೀಮಾ ನಾಯಕ್ ಮತ್ತು ಧರ್ಮಿಣಿ ಬಾಯಿ ದಂಪತಿಗಳ ಮಗನಾಗಿ ಜನಿಸಿದ್ದು, ಮೂಲತಃ ಪಶು ಸಂಗೋಪನೆ ಜೊತೆಗೆ ಅವರು ಏನು ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಇವರು ಒಬ್ಬ ಯೋಗಿಯಾಗಿ ಜನೋ ಜನೋಪದೇಶ ನೀಡುತ್ತಾ ಸಮಾಜದ ಸಮಾಜ ಸಮಾಜವನ್ನು ತಿದ್ದಿ ತಿದ್ದುವ ಕಾರ್ಯ ಮಾಡುತ್ತಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಇಂದಿಗೂ ಈ ಮೂರು ರಾಜ್ಯಗಳಲ್ಲಿ ಸ್ವಂತ ದೇವಾಲಯಗಳು ಮತ್ತು ಅವರ ಪರಂಪರೆ ಕಂಡುಬರುತ್ತದೆ. ಸತ್ಯ, ಅಹಿಂಸೆ, ದಯೆ, ಕರುಣೆ ಪಾಲಿಸುವ ಮೂಲಕ ಧರ್ಮಾತೀತ ಎಂದು ಸಾರಿದರು. ಇದಲ್ಲದೆ ಮಾನವ ಜನರು ಪವಿತ್ರವಾದದ್ದು, ಮಾನವ ಜನ್ಮ ಪವಿತ್ರವಾದದ್ದು, ಇದನ್ನು ಹಾಳು ಮಾಡಬೇ ಹಾಳು ಮಾಡಬೇಡಿ, ವ್ಯಸನಗಳಿಂದ ದೂರವಿರಿ, ಅರಿಷಡ್ವರ್ಗಗಳ ಸುಟ್ಟು ಹಾಕಿ ಪ್ರಾಮಾಣಿಕರಾಗಿ ಜೀವ ಜೀವಿಸಿ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಿ ಎಂದು ಅವರು ಆ ದಿನಗಳಲ್ಲೇ ತಿಳಿಸಿದಂಥ ಮಹಾಪುರುಷರು. ಈ ಮಹಾಪುರುಷರು ಏನು ಸೇವಾಲಾಲ್ ಮಹಾರಾಜರು ತಮ್ಮ ಬ್ರಹ್ಮಚಾರ, ವಸ್ತ್ರಾಚರಣೆ, ಧಾರ್ಮಿಕ ನಡವಳಿ ಮತ್ತು ಬೋಧನೆ ಮೂಲಕ ಸಮಾಜ ತಿದ್ದ ತಿದ್ದಿದ್ದ ಒಬ್ಬ ಭಾರತೀಯ ಧಾರ್ಮಿಕ ಸಂತರಾಗಿ ಇಂತಹ ಗುರುಗಳು ಒಂದು ಜಾತಿಗೆ ಅಥವಾ ಧರ್ಮಕ್ಕೆ ಮೀಸಲಾಗದೆ ಇಂಥ ಇಂತಹ ಸಮಾಜದ ಸಮಾಜದ ಅವರನ್ನು ಈ ನೆಲೆಯ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ರಾಯಭಾರಿಗಳಾಗಿ ಸ್ವೀಕರಿಸಬೇಕಾಗುತ್ತದೆ. ಸರ್ವರಿಗೂ ಸದ್ಗುರು ಸಂತ ಶ್ರೀ ಸೇವಾಲಾಲ್ ಮಹಾರಾಜರವರ ಇನ್ನೂರ ಎಂಬತ್ತ ಆರನೇ ಜಯಂತಿಯ ಶುಭಾಶಯವನ್ನು ಕೋರುವ ಜೊತೆಗೆ ಏನು ಇಂಥ ಮಹಾಜ ಮಹಾನಾಯಕರ ಜಯಂತಿಯನ್ನು ನಾವು ಇವತ್ತು ಅವರನ್ನ ಇವತ್ತು ನೆನೆಸ್ಕೊಬೇಕಾಗುತ್ತೆ. ಪ್ರತಿಯೊಬ್ಬರು ಸೇವಾಲಾಲ್ ಮಹಾರಾಜ್ ಗುರುಗಳು ಅವತ್ತು ಆ ದಿನಗಳಲ್ಲಿ ಅನಿಷ್ಟ ಪದ್ಧತಿಗಳು ಹೋರಾಟದ ಮಾಡಿದಂಥ ಮಹಾಪುರುಷರು. ಇವತ್ತು ಈ ಇಂಥ ನಾಯಕರುಗಳನ್ನ ಒಂದು ಜಾತಿಗೆ ಸೀಮಿತ ಮಾಡದಲೇ ಇಡೀ ಜಾತ್ಯತೀತವಾಗಿ ಇಂಥ ನಾಯಕರುಗಳನ್ನ, ಇಂಥ ಜಯಂತಿಗಳನ್ನ ಜಾತ್ಯತೀತವಾಗಿ ಆಚರಣೆ ಮಾಡಬೇಕಾಗ್ತದೆ. ಪ್ರತಿಯೊಬ್ಬರು ಯುವಕರು, ಯುವತಿಯರು, ಇವತ್ತೇನು ನಮ್ಮ ಎಲ್ಲ ಸಂಘ ಸಂಸ್ಥೆ ಎಲ್ಲ ಮುಖಂಡರುಗಳು ಇವರ ತತ್ವ ಆದರ್ಶಗಳನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಈ ಮೂಲಕ ಇಂಥ ಜಯಂತಿಗಳನ್ನ ವಿಶೇಷವಾಗಿ ಏನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವಿಶೇಷವಾಗಿ ಇಂಥ ಜ ನಾಯಕರ ಜಯಂತಿನ ಆಚರಣೆ ಮಾಡ್ಬೇಕಂತ ನಾನು ಈ ಮೂಲಕ ನಿಮ್ಮ ಮೂಲಕ ಒತ್ತಾಯಿಸ್ತಿದ್ದೀನಿ.
ಸಂತ ಸೇವಾಲಾಲ್ ಮಹಾರಾಜ್ ಕಿ ಸಂತ ಸೇವಾಲಾಲ್ ಮಹಾರಾಜ್ ಕಿ ಸಂತ ಸೇವಾಲಾಲ್ ಮಹಾರಾಜ್ ಕಿ.
ಜೈ. ಜೈ. ಜೈ.